ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಕೊನೆ ಮದ್ದು ಹೊಡೆಯುವುದ ವೀಡಿಯೋನ ಹಾಕ್ರಿ ಅಂತ ತುಂಬ ಜನ ಕೇಳ್ತಾ ಇದ್ರಾಗಿತ್ತು. ಸೊ ಕೊನೆಗೂ ಕೂಡ ವೀಡಿಯೋನ ಹಾಕ್ತಾ ಇದ್ದೀನಿ. ಪೂರ್ತಿಯಾಗಿ ವೀಡಿಯೋನ ನೋಡಿ. ಫಸ್ಟ್ ಸ್ಟಾರ್ಟಿಂಗಿಂದ ಎಂಡ್ ತನಕನೂ ಕೂಡ ಡೀಟೇಲ್ಸ್ ಆಗಿ ವೀಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಕವರ್ ಮಾಡಿದ್ದೀನಿ. ಇಲ್ಲಿನ ಮೈಲು ತುತ್ತ ಇರುತ್ತಲ್ಲ, ಅದನ್ನು ನಾವು ನೆನೆಸಕ್ಕೆ ಹಾಕಬೇಕು ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇದು ಮುಂಚಿನ ದಿನ ಸಂಜೆನೇ ನೆನ್ಸಕ್ಕೆ ಹಾಕಿಟ್ಟಿದ್ದೀವಿ ನಾವು. ಪುಡಿಯಾಗಿರುವಂಥ ತುತ್ತನೂ ಕೂಡ ಸಿಗತ್ತೆ. ನಾವು ಪುಡಿಯಾಗಿರುವಂಥ ತುತ್ತ ತಂದಿರಲಿಲ್ಲ, ಗಟ್ಟಿ ಇರುತ್ತಲ್ವ ಆ ಥರ ತುತ್ತನ ತಂದಿದ್ವಿ. ಅದನ್ನು ನೆನ್ಸಕ್ಕೆ ಹಾಕಿಬಿಟ್ಟು ಒಂದು 1 ಅವರ್ ಆದರೂ ಬೇಕಾಗುತ್ತೆ ಅದಕ್ಕೆ ಕರೆಕ್ಟಾಗಿ ಕರಗಲಿಕ್ಕೆ. ಅದಕ್ಕೆ ನಾವು ನಾಳೆ ಮದ್ದು ಹೊಡೆಯೋದಂದರೆ ಮುಂಚಿನ ದಿನ ಸಂಜೆನೇ ಅದನ್ನು ನೆನ್ಸಕ್ಕೆ ಹಾಕಿಡ್ತೀವಿ ಅಂತಂದರೆ ಕರಗಲಿ ಅಂತ ಹೇಳ್ಬಿಟ್ಟು. ಈ ತುತ್ತನ್ನೆಲ್ಲ ಹೇಗೆಲ್ಲ ಮಾಡಿಬಿಟ್ಟು ಕರಗಿಸುವ ಅಂತಂದರೆ ಕರ್ಗೋಕ್ಕಾಗೋದಿಲ್ಲ. ಯಾಕಂದರೆ ಅದಕ್ಕೂ ಆದಂಥ ಮೆಥಡ್ ಇದೆ. ಅಂತಂದರೆ ಹಿಂಗೆ ನೀರಿಗೆ ಹಾಕಿದ ತಕ್ಷಣ ಕರಗೋದಿಲ್ಲ. ಅದಕ್ಕೆ ಈ ಥರ ಬಟ್ಟೆ ಒಳಗೆ ಕಟ್ಟಿಬಿಟ್ಟು ಅದನ್ನು ಬಕೆಟ್ ಒಳಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದ್ರ ಮೇಲಿಂದ ಕರಗಿಸ್ಬೇಕಾಗತ್ತೆ. ಅದನ್ನು ಕೂಡ ಎಲ್ಲೂ ಕೂಡ ನೆಲಕ್ಕೆ ತಾಗಿಸ್ಬಾರ್ದು. ಅಂದರೆ ಬಕೆಟ್ ಇರುತ್ತಲ್ಲ ಅದಕ್ಕೆ ತಳಪಾಯಕ್ಕೆ ತಾಗಿಸ್ಬಾರ್ದು, ಮೇಲಿಂದ ಮೇಲೆ ಇರುತ್ತಲ್ವ ಆ ಥರದ ನೇತಾಡ್ಕೊತ ಇರಬೇಕು. ಅಂದರೆ ಮಾತ್ರ ತುತ್ತ ಕರೆಕ್ಟಾಗಿ ಕರಗತ್ತೆ. ಇಲ್ಲಾಂತಂದರೆ ಎಷ್ಟು ಒಂದು ದಿನ ಇಟ್ರೂ ಕೂಡ ತುತ್ತ ಕರಗೋದಿಲ್ಲ. ಇಲ್ಲಿ ನಾವು ಒಂದು ಬಕೆಟ್ ಆಗುವಷ್ಟು ನೀರು ತಗೊಂಡಿದ್ವಿ. ಎಷ್ಟೇ ಆದರೂ ನೀರು ತಗೊಳ್ಳಿ, ಜಾಸ್ತಿ ನೀರು ತಗೊಳ್ಬೇಕು ಕಡಿಮೆ ನೀರು ತಗೊಳ್ಬೇಕು ಅಂತಲ್ಲ, ನಿಮ್ಗೆ ಎಷ್ಟು ಬೇಕಾಗುತ್ತೋ ನಾವಿಲ್ಲಿ ಒಂದು 2 ಲೀಟ್ರ್ ಆಗುವಷ್ಟು ನೀರು ತಗೊಂಡಿದ್ದೀವಿ. ಬಕೆಟ್ ಮೇಲ್ಗಡೆ ಒಂದು ಕೋಲು ಹಾಕೊಂಡಿದ್ದೀವಿ. ಆ ಕೋಲಿಗೆ ಕಟ್ಟಿದ್ರೆ ಆಯಿತು. ಅಂದರೆ ನಾವು ತುತ್ತನ ಕಟ್ಟಿಟ್ಟಿದ್ವಲ್ಲ ಆ ಬಟ್ಟೆನ ಈ ಥರ ಕೋಲಿಗೆ ಅಂದರೆ ತೆಳಕ್ಕೆ ತಾಗಬಾರ್ದು, ಬಕೆಟ್ ಒಳಗೆ ಇರುತ್ತಲ್ವ ಅದಕ್ಕೆ ತೆಳಕ್ಕೆ ತಾಗಬಾರ್ದು. ತೆಳಗೆ ತಾಗ್ತಂದ್ರೆ ತುತ್ತ ಕರಗೋದೇ ಇಲ್ಲ. ಇಟ್ಟಿರ್ತೀವಲ್ಲ ಗಂಟನ್ನು, ಅದನ್ನು ನೀರೊಳಗೆ ಮುಳುಗ್ಸಿದ್ರೆ ಸಾಕಾಗುತ್ತೆ. ಅಡಿಪ ಕೆಳಗೂ ತಾಗಬಾರ್ದು ಮತ್ತು ಅದನ್ನು ನೀರೊಳಗೂ ಕೂಡ ಮುಳುಗಬೇಕು. ಆ ಥರ ಮಾಡಿ ಇಟ್ಟರೆ ಸಾಕು. ಒಂದು 1 ಅವರಿಗೆ ಕರೆಕ್ಟಾಗಿ ಕರಗತ್ತೆ. ನಾವು ಅವಾಗವಾಗ ನೋಡ್ತಾ ಇದ್ದರೆ ಒಂದು ಸ್ವಲ್ಪ ಇದ್ದರೆ ಕರಗತ್ತೆ. ನಾವು ಸಂಜೆನೇ ನೆನ್ಸಕ್ಕೆ ಹಾಕಿಟ್ರೆ ಬೆಳಿಗ್ಗೆ ತನಕ ಆರಾಮಾಗಿ ಕರಗು ಬಿಡುತ್ತೆ. ತುತ್ತ ನೋಡ್ರಿ ಎಷ್ಟು ಕರೆಕ್ಟ್ ಕಲರ್ ಫುಲ್ಲಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಬೆಳಗ್ಗೆ ತನಕ ಕರೆಕ್ಟಾಗಿ ಕರಗಿತ್ತು ಅಷ್ಟನ್ನು ಕೂಡ. ಈ ವಿಡಿಯೋ ನೋಡ್ತಾ ಇದ್ದವರು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ನ ಒತ್ತಿ, ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ರೆ ಮದ್ದನ್ನು ನಾವು ಯಾವ ರೀತಿ ಮಿಶ್ರಣ ಮಾಡ್ಕೊಂಡಿದ್ವಿ, ಹಾಗೆ ಮದ್ದನ್ನು ಯಾವ ರೀತಿ ಹೊಡಿತೀವಿ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬರೋಣ. ಅಡಿಕೆ ತೋಟಕ್ಕೆ ಮದ್ದು ಹೊಡೆಯೋದಂದರೆ ಅಷ್ಟೇನಿಲ್ಲ, ತೋಟಕ್ಕೆ ಎಲ್ಲನೂ ಕೂಡ ಏನೇನು ಬೇಕಾಗುತ್ತೋ ಅಷ್ಟನ್ನು ಕೂಡ ಹೋಗಿ ತೋಟಕ್ಕೆ ನಾವು ತಗೊಂಡೋಗ್ಬೇಕಾಗತ್ತೆ. ಒಂದಲ್ಲ ಎರಡಲ್ಲ, ಕೊಳೆ ಪಂಪು, ಏಣಿ, ಡ್ರಮ್ಮು, ಕೊಡ, ಮತ್ತು ಬಕೆಟು, ಮತ್ತು ಸುಣ್ಣ, ಮತ್ತು ತುತ್ತ ಕರಗಿಸಿರೋದು ಎಲ್ಲನೂ ಕೂಡ ತಗೊಂಡೋಗ್ಬೇಕಾಗತ್ತೆ. ತಗೊಂಡೋಗ್ಬೇಕಾದ್ರೆ ಎಲ್ಲಾದರೂ ಬಿತ್ತು ಅಂತಂದಮೇಲೆ ಅಷ್ಟು ಕೂಡ ಚೆಲ್ಲೋಗುತ್ತೆ. ಯಾಕೆಂದರೆ ಮಳೆಗಾಲ ಆಗಿರೋದ್ರಿಂದ ತುಂಬ ಸೇಫಾಗಿ ನಾವೆಲ್ಲನೂ ತಗೊಂಡೋಗ್ಬೇಕಾಗತ್ತೆ. ಎಲ್ಲನೂ ಕೂಡ ತಂದಿಟ್ಕೊಂಡು ಡ್ರಮ್ಮು, ಬಕೆಟು ಎಲ್ಲನೂ ಕೂಡ ತಂದಿಟ್ಟಿದ್ದೀವಿ. ತುತ್ತನೂ ಕೂಡ ಸೈಡಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದ್ದೀವಿ. ಅದೇನು ಎಲ್ಲಾದರೂ ಚೆಲ್ಲೋಯ್ತು ಅಂದರೆ ಮತ್ತೆ ತುತ್ತನ ಕರಗಿಸ್ಬೇಕಾಗತ್ತೆ. ಸೊ ಇವಾಗ ಡ್ರಮ್ಮಿಗೆಲ್ಲ ನೀರು ತುಂಬಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಹಾಗೆ 1 kg ಸುಣ್ಣನೂ ಕೂಡ ಬೇಕಾಗತ್ತೆ. 1 kg ತುತ್ತಕ್ಕೆ 1 kg ಸುಣ್ಣನ ಹಾಕ್ತೀವಿ. ಕೆಲವೊಬ್ರು ಕೆಲವೊಂದು ರೀತಿಯಲ್ಲಿ ಹಾಕ್ತಾರೆ, ಅದರಿಂದ 1 kg ತುತ್ತಕ್ಕೆ 1 kg ಸುಣ್ಣ ಅಂತೇಳಿ ಮಿಕ್ಸ್ ಮಾಡ್ತೀವಿ. ಎಲ್ಲನೂ ಕೂಡ ರೆಡಿ ಮಾಡೋ ತನಕ ಸಾಕಾಗೋಗಿರುತ್ತೆ. ಇಲ್ಲಿ ಪಕ್ಕದಲ್ಲೇ ಕೊನೆ ಮದ್ದು ಹೊಡಿತಾರಲ್ಲ ಅವ್ರದ್ದು ಕೂಡ ಮರ ಹತ್ಲಿಕ್ಕೆ ಏನೇನು ಬೇಕಂತೆಲ್ಲ ತಂದಿಟ್ಕೊಂಡಿದ್ದಾರೆ. ಇವಾಗ ನೀರು ತುಂಬಲಿಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಸರ್ಕಸ್ ಮಾಡಬೇಕು. ಯಾಕಂದರೆ ತೋಟದಲ್ಲಿ ಎಲ್ಲ ಕಡೆಯೂ ಕೂಡ ನೀರು ಇರೋದಿಲ್ಲ. ಅದು ಮಳೆಗಾಲ ಸ್ಟಾರ್ಟಿಂಗಲ್ಲಿ ಹೊಡೆದಿರೋದ್ರಿಂದ ನೀರೆಲ್ಲ ಕಡೆ ಇರೋದಿಲ್ಲ. ಈ ಡ್ರಮ್ ಪೂರ್ತಿ ಇದು 100 ಲೀಟ್ರ್ ಡ್ರಮ್ಮು, 1 kg ತುತ್ತಕ್ಕೆ 100 ಲೀಟ್ರ್ ನಾವು ಮದ್ದನ್ನು ಮಾಡ್ಕೊತೀವಿ. ಜಸ್ಟ್ ನಾವು ಇದೇ ರೀತಿ ಮಾಡಬೇಕು ಅಂತೇಳಿಲ್ಲ, ನಮ್ಮ ತೋಟಕ್ಕೆ ನಾವು ಮದ್ದು ಹೊಡಿಬೇಕಾದ್ರೆ ನಾವು 1 kg ತುತ್ತ ಮತ್ತು 1 kg ಸುಣ್ಣ ಮತ್ತು ಅದಕ್ಕೆ 100 ಲೀಟ್ರ್ ಆಗುವಷ್ಟು ನೀರು ಮಾಡಿಕೊಂಡು ನಾವು ಮದ್ದನ್ನು ರೆಡಿ ಮಾಡ್ಕೊತೀವಿ. ಮತ್ತು ಗಮ್ ಆಗಿರಲಿ ಅದು ಬಾಕಿದು ಏನೂ ಹಾಕೋದಿಲ್ಲ. ಜಸ್ಟ್ 1 kg ತುತ್ತ ಮತ್ತು 1 kg ಸುಣ್ಣ ಅಷ್ಟೇ ನಾವು ಮಿಕ್ಸ್ ಮಾಡೋದು. ಸೊ 2 ಕೊಡ ನೀರು ಹಾಕಿದ ತಕ್ಷಣವೇ ಸುಣ್ಣನ ಹಾಕಿಬಿಟ್ಟು ಕರ್ಸ್ಕೊಳ್ಳುವ ಅಂತ ಹೇಳಿ ಹಾಕಿದ್ವಿ. ನೆಕ್ಸ್ಟ್ ಅಂತಂದರೆ ಮಿಕ್ಸ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸುಣ್ಣನ ಹಾಕ್ಕೊತಾ ಇದ್ದೀವಿ. ಸುಣ್ಣ ಅಂತಂದರೆ ನಾರ್ಮಲಾಗಿ ಸಿಗುತ್ತಲ್ವ, ಅದೇ ಥರ ಸುಣ್ಣ. ಸಿಪ್ಪೆ ಸುಣ್ಣನೂ ತರ್ತಾರಂತೆ, ಆದರೆ ನಾವು ಸಿಪ್ಪೆ ಸುಣ್ಣ ಅಲ್ಲ, ಇದು ನಾರ್ಮಲಾಗಿ ಪುಡಿ ಸುಣ್ಣ ಸಿಗುತ್ತಲ್ವ ಆ ಥರ ಸುಣ್ಣ ಇದು ತಂದಿರೋದು. ಸುಣ್ಣನ ಮುಂಚೆ ಹಾಕೋದ್ರಿಂದ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಸುಣ್ಣನ ಕರಗೋದಿಲ್ಲ. ನೆಕ್ಸ್ಟ್ ಸುಣ್ಣ ಮತ್ತು ತುತ್ತ ಎಲ್ಲ ಒಂದೇ ಸತಿ ಹಾಕಿಬಿಟ್ರೆ ಗಂಟಾಗಿ ಚಾನ್ಸಸ್ ಇರುತ್ತೆ, ಮತ್ತು ಕರೆಕ್ಟಾಗಿ ಮದ್ದು ಮಿಕ್ಸ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಮತ್ತು ಹಾಕಿದ ತಕ್ಷಣ ಕರೆಕ್ಟಾಗಿ ಕೋಲು ಹಾಕ್ಕೊಂಡು ಕರಗಿಸ್ತಾ ಇದ್ದೀವಿ ಸುಣ್ಣನ. ಗಂಟು ಗಂಟಾಗಿಬಿಟ್ರೆ ಕಷ್ಟ ಅಲ್ಲ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಕರ್ಸ್ಕೊಂಡು ನೆಕ್ಸ್ಟ್ ಕರೆಕ್ಟಾಗಿ ನೀರು ಹಾಕ್ತಾ ಇದ್ದೀವಿ. ಇದು 100 ಲೀಟ್ರ್ ಡ್ರಮ್ ಆಗಿರೋದಕ್ಕೆ ಕರೆಕ್ಟಾಗಿ ನೀರಿನ ಮತ್ತೆ ಅಳತೆ ಮಾಡೋದು ಬೇಕಾಗಿಲ್ಲ. ಡ್ರಮ್ ಎಷ್ಟು ಫುಲ್ ಆಗೋ ತನಕ ನೀರು ಹಾಕ್ಕೊಂಡ್ರೆ ಸಾಕಾಗಿರುತ್ತೆ. ನಾವಿಲ್ಲಿ 100 ಲೀಟ್ರ್ ಇರೋದನ್ನು ಫುಲ್ಲಾಗಿ 100 ಲೀಟ್ರ್ ಮಾಡ್ತಾ ಇಲ್ಲ, ಒಂದು 90 ಲೀಟ್ರ್ ಆಗುವಷ್ಟು ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಇರಲಿ, ಯಾಕೆಂದರೆ ಈ ಸಲ ಮಳೆ ಜಾಸ್ತಿ ಆಗಿರೋದು, ಮಳೆ ಸ್ವಲ್ಪ ಬಂದಿದೆ ನಮ್ಮ ತೋಟಕ್ಕೆ, ಅದಕ್ಕಾಗಿ ಸ್ವಲ್ಪ ಸ್ಟ್ರಾಂಗೇ ಇರಲಿ ಮದ್ದು ಅಂತ ಹೇಳ್ಬಿಟ್ಟು 10 ಲೀಟ್ರನ್ನ ಕಡಿಮೆ ಮಾಡ್ಕೊಂಡಿದ್ದೀವಿ. ಇವಾಗ ಕರೆಕ್ಟಾಗಿ ಸುಣ್ಣನ ಎಲ್ಲ ನೀರಿಗೂ ಮಿಕ್ಸ್ ಮಾಡಿಕೊಂಡು ತುತ್ತನ ಮಿಕ್ಸ್ ಮಾಡ್ಕೊತ ಇದ್ದೀವಿ. ತುತ್ತನ ಮಿಕ್ಸ್ ಮಾಡಬೇಕಾದ್ರೆ ಈ ಥರ ಕರೆಕ್ಟಾಗಿ ಕೋಲಿಂದ ಅಲ್ಲಾಡ್ತಿರ್ಬೇಕಾದ್ರೆ ಕರೆಕ್ಟಾಗಿ ಸುಣ್ಣ ಮತ್ತು ತುತ್ತನ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕರೆಕ್ಟಾಗಿ ತಿರುಗಿಸ್ತಾ ಇದ್ದೀವಿ. ಇಲ್ಲ ಅಂತಂದರೆ ನೆಕ್ಸ್ಟು ತುತ್ತ ಸಪ್ರೇಟು ಮತ್ತು ನೀರು ಸಪ್ರೇಟ್ ಆಗಿಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಹಾಕ್ತಾ ಹಾಕ್ತಾನೆ ಕರೆಕ್ಟಾಗಿ ತಿರುಗಿಸಿದ್ವಿ. ಇಲ್ಲಿ ನಮ್ಮಣ್ಣ ಮದ್ದು ಕರೆಕ್ಟಾಗಿ ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಬಕೆಟ್ ತಗೊಂಡು ಈ ಥರ ಮಾಡ್ತಾ ಇದ್ದಾರೆ. ಮದ್ದನ್ನ ಈ ಥರ ಮಾಡಿದ್ರೆ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಮದ್ದು ಇದನ್ನೆಲ್ಲ ಹೊಡೆದು ಮುಗ್ಸೋಕ್ಕೆ ತುಂಬ ಟೈಮ್ ತಗೊಳುತ್ತಲ್ಲ, ಮತ್ತು ಇದಾಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕರೆಕ್ಟಾಗಿ ಈ ಥರ ಮಾಡಿದ್ರೆ ಮದ್ದು ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಮದ್ದಿಗೆ ಮಾತ್ರ ಕರೆಕ್ಟಾಗಿ ಕಲರ್ ಬಂದುಬಿಟ್ಟಿದೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಏನಾದರೂ ಜ್ಯೂಸ್ ಗೀಸ್ ಆದರೂ ಕುಡಿದ್ಬಿಡ್ತಿದ್ನೇನೋ, ಅಷ್ಟು ಚೆನ್ನಾಗಿ ಕಲರ್ ಬಂದುಬಿಟ್ಟಿದೆ. ತೋಟಕ್ಕೋಗಿ ಎಲ್ಲನೂ ಕೂಡ ತೋಟಕ್ಕೆ ಹೋಗಿ ಶಿಫ್ಟ್ ಮಾಡಿಬಿಟ್ಟು ಮದ್ದನ್ನು ರೆಡಿ ಮಾಡೋ ತನಕ 1 ಅವರ್ ತಗೊಳತ್ತೆ. ಯಾಕಂದರೆ ನೀರು ತುಂಬಬೇಕು, ಮದ್ದು ಮಿಕ್ಸ್ ಮಾಡಬೇಕು, ಎಲ್ಲನೂ ಕೂಡ ತೋಟಕ್ಕೆ ಶಿಫ್ಟ್ ಮಾಡಬೇಕು, ಮನೆಯಿಂದ ತೋಟಕ್ಕೆ ಎಲ್ಲನೂ ಮಾಡೋ ತನಕ 1 ಅವರ್ ತಗೊಳತ್ತೆ. ಯಪ್ಪ ಸಾಕಾಗಿರುತ್ತೆ ಇಷ್ಟು ಮಾಡೋ ತನಕ. ಇವಾಗ ಮದ್ದನ್ನು ತೆಗೆದ್ಬಿಟ್ಟು ಪಂಪಿಗೆ ಹಾಕಿಬಿಟ್ಟು ನೆಕ್ಸ್ಟ್ ಮೇಲೆ ಏರಿಸ್ಬೇಕಾಗತ್ತೆ. ಸೊ ಇವಾಗ ನಮ್ಮಪ್ಪ ಪಂಪ್ನ ವೈರನ್ನು ಬಿಚ್ಚುತ್ತಾ ಇದ್ದಾರೆ. ಇದು ನಮ್ಮದು ಕೊಳೆ ಪಂಪು, ಯಾಕೆಂದರೆ ಇದು ಯಾವುದೇ ರೀತಿಯಂಥ ಪೆಟ್ರೋಲಿನ ಪಂಪು ಎಲ್ಲದು ಬಂದಿದೆ. ಆದರೆ ನಮ್ಮ ಮನೇಲಿ ನಾವು ಕೊಳೆ ಪಂಪನ್ನೇ ಯೂಸ್ ಮಾಡ್ತಾ ಇದ್ದೀವಿ, ಇನ್ನೂ ಕೂಡ ಆ ಥರದ್ದು ಏನೂ ತಂದಿಲ್ಲ ನಾವು.
ಕೊನೆ ಕೊಳೆ ಪಂಪಿಂದನೇ ಇವತ್ತಿನ ತನಕ ನಾವು ಮದ್ದು ಹೊಡಿತಾ ಇದ್ದೀವಿ. ಮದ್ದು ಹೊಡಿಲಿಕ್ಕೆ ಮರವನ್ನು ಹತ್ತುತ್ತಾ ಇದ್ದಾರೆ. ಮಳೆ ಇರೋದ್ರಿಂದ ಮರ ತುಂಬ ಜಾರ್ಬುಂಡಿ ಆಗಿಬಿಟ್ಟಿದೆ. ಸೊ ಏಣಿಯಿಂದ ಹತ್ಬಿಟ್ಟು ಅಲ್ಲಿಂದ ಮೇಲ್ಗಡೆಗೆ ಹತ್ತುತ್ತಾ ಇದ್ದಾರೆ. ಎಣ್ಣೆನೂ ಬೇಕಾಗತ್ತೆ, ಯಾಕಂದರೆ ಕಾಳುಮೆಣಸು ಇರೋ ತೋಟಕ್ಕಂತೂ ಎಣ್ಣೆ ಬೇಕಾಗತ್ತೆ. ಆದರೂ ಕೂಡ ಮಳೆ ಆಗಿರೋದ್ರಿಂದ ಅಡಿಕೆ ಮರನೂ ಕೂಡ ತುಂಬ ಜಾರ್ತಾ ಇದೆ. ತುಂಬ ಯಾಕೆಂದರೆ ನೀವು ಅಡಿಕೆ ಮರದಿಂದಲೇ ನೀರು ಹಿಡಿಯತ್ತಲ್ಲ, ತುಂಬ ಜಾರತ್ತೆ. ಆದರೂ ಕೂಡ ಮದ್ದು ಹೊಡಿಲಿಕ್ಕೆ ಹತ್ತಲೇಬೇಕಾಗತ್ತೆ. ಸೊ ತುಂಬ ಕಷ್ಟ ಈ ಥರದ್ದೆಲ್ಲ ಮರ ಹತ್ತಿ ಮದ್ದೆಲ್ಲ ಹೊಡೆಯೋದು. ಇವಾಗ ಮದ್ದು ಹೊಡಿಲಿಕ್ಕೆ ಅಥವಾ ಕೊನೆ ಕೊಯ್ಲಿಕ್ಕೆಲ್ಲ ದೋಟಿ ಬಂದಿದೆ ಅಂತ. ಇವತ್ತಿನ ತನಕ ನಾನು ದೋಟಿ ನೋಡಿಲ್ಲ. ಯಾಕೆಂದರೆ ಇಲ್ಲಿ ನಮ್ಮ ಕಡೆಗೆಲ್ಲೂ ಇನ್ನು ಹತ್ರದಲ್ಲಿ ಎಲ್ಲೂ ನಮ್ಮ ಅಕ್ಕಪಕ್ಕ ಎಲ್ಲೂ ಕೂಡ ದೋಟಿಯಿಂದ ತೆಗ್ದಿರೋದು ನಾನು ನೋಡಿಲ್ಲ. ಯಾಕಂದರೆ ಎಲ್ಲರೂ ಕೂಡ ಕೊನೆಗೊಡ್ರು ಇರೋದ್ರಿಂದ ಸಿಗ್ತಾ ಇದ್ದಾರೆ ಇಲ್ಲಿ ನಮ್ಮ ಕಡೆಗೆಲ್ಲ ಆಲ್ಮೋಸ್ಟು. ಅದಕ್ಕಾಗಿ ನಮಗೆ ಇಲ್ಲಿ ಯಾವುದು ನಮ್ಮ ಭಾಗದಲ್ಲಿ ಅಷ್ಟೊಂದು ದೋಟಿನ ಬಂದಿಲ್ಲ. ಸೊ ಬಂದೆ ಮುಂದೇನಾದರೂ ನಮಗೆ ದೋಟಿದ್ರಿಂದ ಮದ್ದು ಹೊಡೆಯೋದಾಗಿರಲಿ, ಕೊನೆ ಕೊಯ್ದು ಏನಾದರೂ ನನಗೆ ಸಿಕ್ಕಿದರೆ ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಇವಾಗ ತನಕನೂ ನಾವು ಈ ಥರ ಮರ ಹತ್ತಿಬಿಟ್ಟು ಕೊನೆಗೋಡ್ರನ್ನ ಕರೆಸ್ಬಿಟ್ಟು ನಾವು ಮದ್ದು ಹೊಡಿಯೋದು ಆಗಿರಲಿ, ಕೊನೆ ಕೊಯ್ದು ಎಲ್ಲನೂ ಕೂಡ ಮಾಡ್ತಾ ಇದ್ದೀವಿ. ಮದ್ದು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಮರ ಹತ್ತಿನೂ ಕೂಡ. ಸೊ ಈ ಮದ್ದನ್ನು ನಾವು ಈ ಥರ ಕೊಳೆ ಪಂಪಿಂದ ಅಲ್ಲಾಡ್ಸೋಕ್ಕೆ ತುಂಬ ಬಿಗಿ ಬರುತ್ತೆ. ಈಗ ಒಂದೊಂದು ಬಿಗಿ ಬರುತ್ತೆ, ಒಂದೊಂದು ಬಿಗಿ ಬರೋದಿಲ್ಲ, ಗೊತ್ತಿಲ್ಲ. ನಮ್ಗೆ ಸ್ವಲ್ಪ ಯಾಕಂದರೆ ಅಷ್ಟು ಮರ ತುದಿಗೆ ಹತ್ತಬೇಕು ಅಂತಂದರೆ ಸ್ವಲ್ಪ ಬಿಗಿನೇ ಬರುತ್ತೆ ಅಲ್ಲಾಡ್ಸೋಕ್ಕೆ. ಸೊ ಸ್ವಲ್ಪ ಶಕ್ತಿ ಜಾಸ್ತಿನೇ ಬೇಕಾಗುತ್ತೆ ಈ ಥರ ಅಲ್ಲಾಡ್ಸೋಕ್ಕೆ. ಪೆಟ್ರೋಲ್ ಪಂಪ್ ಆದರೆ ಏನೆಲ್ಲ ಸ್ಟಾರ್ಟ್ ಮಾಡಿಬಿಟ್ರೆ ಆಯಿತು, ಅದು ಆಟೋಮೆಟಿಕ್ಕಾಗಿ ಮೇಲ್ಗಡೆ ಏರಿಸಿಬಿಡತ್ತೆ. ಇದಾದರೆ ಹಾಗಲ್ಲ, ನಮ್ಮ ಕೈ ಶಕ್ತಿಯಿಂದನೇ ಈ ಥರ ಅಲ್ಲಾಡಿಸ್ಬೇಕಾಗತ್ತೆ. ಯಾವ ಪಂಪ್ ಆದರೆ ಏನಂತೆ, ಮದ್ದು ಹೊಡೆದ್ರೆ ಆದರೆ ಸಾಕಾಗಿರತ್ತೆ. ಯಾಕಂದರೆ ಮಳೆ ಒಂದು ಕಡೆಯಿಂದ ಬೀಳ್ತಾ ಇರತ್ತೆ. ಯಾವಾಗ ಮಳೆ ಬೀಳ್ತಿಲ್ಲೋ ಆ ಟೈಮಿಗೆ ನಾವು ಮದ್ದು ಹೊಡೆಯಬೇಕಾಗತ್ತೆ. ಒಂದಿನದಲ್ಲಿ ಒಂದು ಡ್ರಮ್ಮನ್ನು ಕೂಡ ಮದ್ದು ಹೊಡೆಯೋಕ್ಕಾಗೋದಿಲ್ಲ, ಒಂದೊಂದು ಸತಿ ಮಳೆ ಬಂದುಬಿಡತ್ತೆ. ಅದನ್ನು ಹೋಳು ನೋಡಿಕೊಂಡು ನಾವು ಮದ್ದನ್ನು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದನ್ನು ಕೂಡ ಮರ ಹತ್ಲಿಕ್ಕೆ ಮತ್ತೆ ಕಷ್ಟ ಆಗುತ್ತೆ. ತುಂಬ ಮಳೆ ಬಿದ್ದುಬಿಟ್ರೆ ಮರ ಹತ್ತಲಿಕ್ಕೂ ಕೂಡ ತುಂಬ ಕಷ್ಟ ಆಗಿಬಿಡತ್ತೆ. ಅದರಲ್ಲೂ ಈ ಸಲ ಅಂತೂ ತುಂಬ ಮೊನ್ನೆ ಮಳೆ ಆಗ್ತಾ ಇದೆ. ಒಂದು ಸತಿ ಎಲ್ಲ ಮದ್ದು ಹೊಡೆದ್ರೆ ಈ ಸಲ ಕಂಟ್ರೋಲಿಗೆ ಬರೋದಂತೂ ಗ್ಯಾರಂಟಿನೇ ಇಲ್ಲ. 2-3 ಸತಿ ಆದರೂ ಹೊಡಿಲೇಬೇಕಾಗತ್ತೆ ಅನಿಸುತ್ತೆ. ಯಾಕೆಂದರೆ ನಾವು ನಮ್ಮ ತೋಟಕ್ಕೆ 2 ಸತಿನ ಮದ್ದು ಹೊಡೆದಿದ್ದೀವಿ ಆಲ್ರೆಡಿ. ಯಾಕಂದರೆ ಒಂದು ಸತಿ ಮದ್ದು ಹೊಡೆದ್ರೂ ಕೂಡ ಮತ್ತೆ ಅಡಿಕೆನ ಎಷ್ಟು ಉದುರುತ್ತದೋ ಅಷ್ಟು ಉದುರುತ್ತಾನೆ ಇತ್ತು. ಮತ್ತು ಕರೆಕ್ಟಾಗಿ 12 ದಿನಕ್ಕೆ ನಾವು ಮದ್ದು ಹೊಡೆದಿದ್ದೀವಿ. ಇಲ್ಲ ಅಂತಂದರೆ ಒಂದು ಸತಿ ಮದ್ದು ಹೊಡೆದ್ರೆ 45 ದಿನಗಳ ಕಾಲ ಮದ್ದಿಗೆ ಫೋರ್ಸ್ ಇರುತ್ತೆ ಅಂತೇಳಿ ಹೇಳ್ತಾರೆ. ಆದರೆ ನಾವು ಕರೆಕ್ಟಾಗಿ ಮತ್ತೆ 12ನೇ ದಿನಕ್ಕೆ ನಾವು ಮದ್ದನ್ನು ಹೊಡೆದಿದ್ವಿ. ಸ್ವಲ್ಪ ಕೊಳೆ ಬಂದಾಗಲೇ ಅಥವಾ ಕೊಳೆ ಬರೋಕ್ಕಿಂತ ಮುಂಚೆನೇ ಮದ್ದು ಹೊಡೆಯುವ ಅಂತಂದರೆ ಮಳೆ ಬೀಳದೇ ಇರೋ ಟೈಮಿಗೆ ನಾವು ಮದ್ದು ಹೊಡಿಬೇಕಾಗತ್ತೆ. ಆ ಮಳೆ ಬಿತ್ತು ಅಂತಂದ ತಕ್ಷಣ ಆಟೋಮೆಟಿಕ್ಕಾಗಿ ಬೇಗನೆ ಸ್ಪ್ರೆಡ್ ಆಗಿಬಿಡತ್ತೆ ಕೊಳೆ ಬರೋದು. ಯಾಕಂದರೆ ಚಿಕ್ಕ ಚಿಕ್ಕ ಅಡಿಕೆನ ಉದ್ರಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಅದಕ್ಕಾಗಿ ನಾವು ನಮ್ಮ ತೋಟಕ್ಕೆ ಹಾಗೆ ಆಗಿತ್ತು ಈ ಸಲ. ಮದ್ದು ಹೊಡೆಯುವ ಅಂತಂದ್ರೂ ಕೂಡ ಮಳೆ ಬಿಡ್ತಾನೇ ಇಲ್ಲ. ಸೊ 4 ದಿನ ಕಂಟಿನ್ಯೂಸ್ ಆಗಿ ಮಳೆ ಬಿದ್ದೇ ಬಿಡ್ತು, ಮದ್ದು ಹೊಡೆಯೋಕೆ ಹೋಗಿ ಮುಟ್ಟೇ ಇಲ್ಲ. ಸೊ ಫುಲ್ಲಾಗಿ ಉದುರಿತು, ಮದ್ದು ಹೊಡೆದ್ರೂ ಕೂಡ ಕಂಟ್ರೋಲಿಗೆ ಬಂದಿಲ್ಲ. ಹಾಗಾಗಿ ಮತ್ತೆ ಕರೆಕ್ಟಾಗಿ 12 ದಿನಕ್ಕೆ ಮತ್ತೊಂದು ಸತಿ ಮದ್ದು ಹೊಡ್ಕೊಂಡ್ವಿ. ಸೊ ಆವಾಗ ಕಂಟ್ರೋಲಿಗೆ ಬಂದಿದೆ. ಸೊ ಹೀಗಾಗತ್ತೆ ಕೆಲವೊಂದು ಸತಿನ ಮದ್ದು ಹೊಡಿಬೇಕಂದ್ರೂ ಕೂಡ ಮಳೆ ಜೋರಾಗಿ ಬೀಳ್ತಾ ಇರುತ್ತೆ. ಮತ್ತು ಕೊನೆಗೊಡ್ರು ಸಿಗಬೇಕಾಯ್ತು ಮದ್ದು ಹೊಡಿಲಿಕ್ಕೂ ಕೂಡ, ಅದು ಒಂದು ಸಮಸ್ಯೆ.
ಮದ್ದು ಹೊಡೆಯೋದು ಕಾಣಿಸ್ತಾ ಇದೆ ಅಂತ ಹೇಳಿ ಅಂದ್ಕೊತೀನಿ, ಯಾಕೆಂದರೆ ಅದು ತುಂಬ ಸ್ಪೀಡಾಗಿ ಹೋಗ್ತಾ ಇರೋದ್ರಿಂದ ಮದ್ದು ಸೊ ನೀರಾಗಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಒಂದು ಮರದಿಂದ ಎಷ್ಟು ದೂರ ಸಿಗುತ್ತೋ ಮರಗಳನ್ನು ಅಷ್ಟು ಮರಕ್ಕೂ ಕೂಡ ಒಂದೇ ಮರದಿಂದ ಕುತ್ಕೊಂಡು ಹೊಡಿತಾರೆ. ಅರೌಂಡ್ ಎಷ್ಟು ಮರಗಳು ಸಿಗುತ್ತೋ ಅಷ್ಟು ಮರಕ್ಕೂ ಕೂಡ ಎಷ್ಟು ಸಿಗುತ್ತೋ ಅಷ್ಟನ್ನು ನೋಡಿ, ಯಾಕೆಂದರೆ ಎಲ್ಲ ದಿಕ್ಕಿಂದನೂ ಕೂಡ ಒಂದು ಮರಕ್ಕೆ ಹೊಡಿಲೇಬೇಕಾಗತ್ತೆ. ಯಾಕೆಂದರೆ ಕೊನೆನ ರೌಂಡಾಗಿ ಇರುತ್ತೆ, ಯಾಕೆಂದರೆ ಎಲ್ಲ ದಿಕ್ಕಲ್ಲೂ ಕೂಡ ಕೊನೆ ಇರುತ್ತೆ. ಹಾಗಾಗಿ ಒಂದು ಮರಕ್ಕೆ ಒಂದೇ ಬದಿಯಿಂದ ಮದ್ದು ಮುಟ್ಟಿದ್ರೆ ಸಾಕಾಗೋದಿಲ್ಲ, ಎಲ್ಲ ಕಡೆಯಿಂದನೂ ಮದ್ದನ್ನು ಕರೆಕ್ಟಾಗಿ ಮುಟ್ಟಬೇಕಾಗತ್ತೆ. ಇಲ್ಲಾಂತಂದರೆ ಮತ್ತೆ ಅದೇ ಕೊನೆಗೆ ಕೊಳೆ ಬಂದುಬಿಟ್ರೆ ಮತ್ತೆ ಸ್ಪ್ರೆಡ್ ಆಗಿರುತ್ತೆ. ಸೊ ಕೊನೆ ಮದ್ದು ಹೊಡೆಯೋದನ್ನು ಕೂಡ ತುಂಬ ಸೂಕ್ಷ್ಮವಾಗಿ ಹೊಡಿಬೇಕಾಗುತ್ತೆ. ಅಂದರೆ ಯಾಕಂದರೆ ಕೊನೆಗೆ ಕರೆಕ್ಟಾಗಿ ಮದ್ದು ತಾಗಲೇಬೇಕು. ಇಲ್ಲಾಂತಂದರೆ ಒಂದು ಕೊನೆಗೆ ಮದ್ದಾಗಿ ಮತ್ತೊಂದು ಕೊನೆಗೆ ಮದ್ದು ತಾಗಿಲ್ಲ ಅಂತಂದರೆ ಮತ್ತೆ ಅದೇ ಕೊನೆಗೆ ಕೊಳೆ ಬಂತು ಅಂದರೆ ಮತ್ತೆ ಇಡೀ ತೋಟಕ್ಕೆ ಕೂಡ ಉದ್ರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅಡಿಕೆನ. ಅಡಿಕೆಗೆ ಮದ್ದನ್ನು ಕರೆಕ್ಟ್ ಟೈಮಿಗೆ ಹೊಡೆದ್ರೆ ಕೊಳೆ ಬರೋದು ಅಷ್ಟೊಂದು ಕಡಿಮೆ ಆಗುತ್ತೆ. ಕರೆಕ್ಟ್ ಟೈಮಿಗೆ ಹೊಡಿಬೇಕು ಅಂತಂದ್ರೂ ಕೂಡ ಮಳೆ ವಾತಾವರಣ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಳೆ ಒಂದೇ ಸಮನೆ ಜೋರಾಗಿ ಬಿಡ್ತು ಅಂತಂದರೆ ಒಂದೇ ಸಮನೆಯಾಗಿ ಕೊಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಮಳೆ ರೀತಿ ಹೇಗೆ ಬರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಒಂದು ಸತಿ ಮದ್ದು ಹೊಡೆದ ಮೇಲೆ 45 ಡೇಸ್ ಅಂತಂದರೆ 45 ದಿನಗಳ ಕಾಲ ಮದ್ದು ಹೊಡೆಯೋದು ಬೇಡ ಅಂತ ಅಂತಾರೆ. ಆದರೆ ಕೊಳೆ ಜಾಸ್ತಿ ಬಂತು ಅಂದರೆ ಮತ್ತೆ ರಿಟರ್ನಾಗಿ ಹೊಡಿಬೇಕಾಗತ್ತೆ. ಮದ್ದು ಹೊಡೆಯೋದು ಅಂತಂದರೆ ಒಂಥರ ಸಂಭ್ರಮ ಅನಿಸುತ್ತೆ ಎಲ್ರಿಗೂ ಕೂಡ. ಆದರೆ ಇಲ್ಲಿ ನಿಜವಾಗ್ಲೂ ಕೆಲಸ ಮಾಡಿ ಮದ್ದು ಹೊಡೆಯೋರಿಗೆ ಗೊತ್ತಿರುತ್ತೆ ಅದು ಎಷ್ಟು ರಿಸ್ಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಒಂದೊಂದು ಸತಿ ಮಳೆ ಬಂದುಬಿಟ್ರೆ ನಾವು ಮಿಕ್ಸ್ ಮಾಡಿ ಇಡ್ತೀವಲ್ಲ ಅಂತಂದರೆ ಮದ್ದನ್ನು ರೆಡಿ ಮಾಡಿ ಇಡ್ತೀವಲ್ಲ, ಅದನ್ನು ಕೂಡ 3-4 ದಿನ ಕೂಡ ಹಾಗೆ ಇಡಬೇಕಾಗತ್ತೆ. ಅಂದರೆ ಮಳೆ ಬಿಡೋದೇ ಇಲ್ಲ, ಆ ಥರ ಫುಲ್ಲಾಗಿ ಮಳೆ ಬೀಳೋಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಅದಕ್ಕಾಗಿ ನಮ್ಮ ಮದ್ದು ಹೊಡೆಯೋದಂದ್ರೆ ಹುಳು ನೋಡ್ಕೊಂಡು ಅಂದರೆ ಮಳೆ ಬಿಡ್ದಿರೋ ಇವತ್ತು ಮಳೆ ಬಿಡೋದಿಲ್ಲ ಅಂತೇಳಿ ಮದ್ದು ಹೊಡಿಯೋಕೆ ಸ್ಟಾರ್ಟ್ ಮಾಡಿಕೊಂಡ್ರೆ, ಸೊ ಮದ್ದು ಹೊಡಿಯೋಕೆ ಸ್ಟಾರ್ಟ್ ಮಾಡಿ 1 ಗಂಟೆಗೆ ಮಳೆ ಬಿದ್ದರೆ ಮಳೆ ಬೀಳೋಕೆ ಸ್ಟಾರ್ಟ್ ಆಗಿಬಿಡತ್ತೆ. ಅವಾಗ ಮದ್ದನ್ನು ನಾವು ಮಿಕ್ಸ್ ಮಾಡಿಕೊಂಡಿರ್ತೀವಿ, ಇವತ್ತೆ ಅಷ್ಟು ಹೊಡಿಬೋದು ಅಂತ ಹೇಳ್ಬಿಟ್ಟು. ಒಂದೊಂದು ಸತಿ ಅದನ್ನು ಹಾಗೆ ಇಡಬೇಕಾಗತ್ತೆ 3-4 ದಿನವೂ ಕೂಡ. ಆದರೂ ಏನು ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಕಿತ್ತಾಕೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ ರೇಟೆಲ್ಲ, ಅದನ್ನೆಲ್ಲ ಮತ್ತು ಹೊತ್ತಾಕ್ಲಿಕ್ಕೂ ಆಗೋದಿಲ್ಲ. ಕೆಲವೊಂದು ಸತಿ ಬರುತ್ತೆ ಒಂದು 8 ದಿನಗಟ್ಟಲೆ ಆದರೆ ಮತ್ತೆ ಅದ್ರ ರಿಟರ್ನಾಗಿ ಹೊಡಿಯೋಕ್ಕಾಗೋದಿಲ್ಲ. ಅದಕ್ಕೆ ಮದ್ದನ್ನು ಮಿಕ್ಸ್ ಮಾಡಬೇಕಿದ್ರೆ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ, ಇವತ್ತೇ ಹೊಡಿಬೋದಾ ಅಂತ ಹೇಳ್ಬಿಟ್ಟು. ಒಂದೊಂದು ಸತಿನ 100-100 ಲೀಟ್ರನ್ನ ಮದ್ದನ್ನೇ ಮಿಕ್ಸ್ ಮಾಡ್ಕೊತಾ ಇರ್ತೀವಿ ನಾವು. ಯಾಕಂದರೆ ಒಂದೇ ಸತಿನೇ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಮಳೆ ಬಂದುಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು. ಸೊ ನಮ್ಗೆ ಇವತ್ತು ಮದ್ದು ಹೊಡಿಬೇಕಾದ್ರೂ ಕೂಡ ನೆಕ್ಸ್ಟ್ ಫುಲ್ ಮಳೆ ಬಂದಿದೆ, ಆದ್ರೂ ಕೂಡ ನಾವು ಮಿಕ್ಸಿ ಮಾಡಿರುವಂಥ ಮದ್ದನ್ನು ಕೂಡ ಖಾಲಿ ಮಾಡುವ ಅಂತೇಳಿ ಖಾಲಿ ಮಾಡಿದ್ವಿ. ಯಾಕೆಂದರೆ ಒಂದು ಅರ್ಧ ಗಂಟೆ ಬರೋದು ಮತ್ತು ಅರ್ಧ ಗಂಟೆ ಒಣಗೋದು ಈ ಥರ ಆಗಿ ಮಳೆ ಬರ್ತದೆ ನಮಗೆ. ಒಂದೇ ಸಲ ಒಂದು ಅರ್ಧ ಗಂಟೆ ಹೊತ್ತು ಮಳೆ ಬಂದು ಹೋಗಿಬಿಟ್ರೆ ನೆಕ್ಸ್ಟು ಒಂದು ಅರ್ಧ ಗಂಟೆ ಕಾಲ ಆರಾಮ್ ಕುತ್ಕೊಂಡು ನೆಕ್ಸ್ಟ್ ಮರ ಎಲ್ಲ ಒಣಗತ್ತೆ, ಆರಾಮಾಗಿ ಹತ್ಬೋದು ಆಗುತ್ತೆ. ಆದರೆ ಅವಾಗವಾಗ ಮಳೆ ಬೀಳ್ತಾನೆ ಉಳಿದ್ಬಿಟ್ರೆ ಅಂತಂದರೆ ಅರ್ಧ ಗಂಟೆಗೆ ಒಂದು ಸತಿ ಮಳೆ ಬೀಳ್ತಾನೆ ಉಳಿದ್ಬಿಟ್ರೆ ಮರನೂ ಒಣಗೋದಿಲ್ಲ, ಮದ್ದು ಹೊಡೆದಿರೋದು ಕೂಡ ಕೊನೆಗೆ ತಾಗೋದಿಲ್ಲ. ಯಾಕೆಂದರೆ ನೀರಿಂದ ಅಷ್ಟು ಕೂಡ ತೊಳ್ಕೊಂಡು ಹೋಗುತ್ತೆ. ಒಂದೇ ಸತಿ ಬಿದ್ದು ಹೋಗಿಬಿಟ್ರೆ ನೆಕ್ಸ್ಟ್ ಮದ್ದನ್ನು ಆರಾಮಾಗಿ ಹೊಡಿಬೋದು. ಆದರೆ ನಮ್ದು ಇಲ್ಲಿ ಒಂದು ಸ್ವಲ್ಪ ಬರೋದು ಒಂದು ಸ್ವಲ್ಪ ಹೋಗೋದು ಈ ಥರ ಆಗಿಬಿಟ್ಟು ಸೊ ಸ್ವಲ್ಪ ಟೆನ್ಷನ್ ಆಯಿತು. ಯಾಕಂದರೆ ಮದ್ದನ್ನು ಕಲ್ಸ್ಕೊಂಡ್ಬಿಟ್ಟಿದ್ವಿ, ಇಷ್ಟನ್ನು ಹೊಡೆದು ಮುಗಿಸೇ ಬಿಡುವ ಅಂತ ಹೇಳ್ಬಿಟ್ಟು. ಆದರೆ ಮಳೆ ನೋಡಿದ್ರೆ ಅವಾಗವಾಗ ಬೀಳ್ತಾ ಇತ್ತು. ಆದರೂ ಕೂಡ ಸಣ್ಣ ಮಳೆ ಬಂದ್ರೂ ಕೂಡ ಮರ ಹತ್ತಿಬಿಟ್ಟಿದ್ದಾರೆ. ಮರ ಹತ್ತರು ಮತ್ತೆ ಇಳಿಬೇಕು, ಮತ್ತು ಅದೇ ಮರ ಹತ್ತಬೇಕು ಅಂದರೆ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಹತ್ತಿರುವಷ್ಟು ಮರಕ್ಕಾದರೂ ಹೊಡೆದು ಬಿಡುವ ಅಂತೇಳಿ ಅಂದ್ವಿ ನಾವು. ಒಂದೇ ಸಲ ದೊಡ್ಡ ಮಳೆ ಬಂದ್ಬಿಟ್ರೆ ಒಂದು ಅರ್ಧ ಗಂಟೆ ಬೀಳುತ್ತೆ, ನೆಕ್ಸ್ಟ್ ಹೋಗ್ಬಿಡುತ್ತೆ. ಈ ಥರ ಸಣ್ಣದಾಗಿ ಬೀಳ್ತಾ ಇರುತ್ತಲ್ಲ, ಅದು ಬಂದೇ ಆಗೋದಿಲ್ಲ ಮಳೆನ, ಮತ್ತು ಹೊಡಿಲಿಕ್ಕೂ ಆಗೋದಿಲ್ಲ, ಮರನೂ ಕೂಡ ಒಣಗೋದಿಲ್ಲ. ಹಾಗಾಗಿ ಕಷ್ಟ ಆಗ್ಬಿಡತ್ತೆ ಈ ಥರ ಮಳೆ ಬೀಳ್ತಾ ಇದ್ರೆ. ಈ ಥರ ಮಳೆ ಬಿದ್ದು ಈ ಥರ ಮದ್ದು ಹೊಡೆಯುವ ಪರಿಸ್ಥಿತಿ ನಮ್ಮದೊಂದೇ ಅಂತಲ್ಲ, ಎಲ್ಲ ಅಡಿಕೆ ಬೆಳೆಗಾರರು ಕೂಡ ಇದೇ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಸೊ ಎಲ್ಲರ ಮನೆಯಲ್ಲೂ ಕೂಡ ಅಡಿಕೆಗೆ ಮದ್ದು ಹೊಡಿತಾರೆ. ಆವಾಗ ಈ ಥರ ಮಳೆ ಬಂದುಬಿಟ್ರೆ ಸೊ ತುಂಬ ಟೆನ್ಷನ್ ಆಗಿಬಿಡತ್ತೆ. ಯಾಕೆಂದರೆ ಮದ್ದನ್ನು ಯಾವಾಗ ಹೊಡೆದು ಮುಗಿಸೋದು, ಸೊ ಒಂದಿನ ಲೇಟ್ ಆಯಿತು ಅಂತಂದಮೇಲೆ ಮತ್ತೆ ಲೇಟೇ ಆಗಿಬಿಡತ್ತೆ. ಸೊ ನಮ್ಮ ಥರನೇ ಇನ್ನೊಬ್ರದ್ದು ಕೂಡ ಮದ್ದು ಹೊಡೆಯೋದಿರತ್ತೆ, ಅವರಿಗೂ ಕೂಡ ಇನ್ನೂ ಲೇಟ್ ಆಗುತ್ತೆ. ಸೊ ಹೀಗಾಗಿ ಮಳೆ ಬೀಳ್ತಾ ಮಳೆನೂ ಬೇಕು ಮತ್ತು ಮದ್ದೂ ಹೊಡಿಬೇಕು, ಎರಡೂ ಕೂಡ ಆಗ್ತಾನೆ ಆಗಬೇಕಾಗತ್ತೆ. ಸೊ ಮಳೆ ಇಲ್ಲ ಅಂದರೆ ನಾವಿಲ್ಲ, ಆದರೆ ಮದ್ದು ಹೊಡಿಬೇಕಾದ್ರೆ ಅನಿಸುತ್ತೆ ಇವತ್ತು ಒಂದಿನ ಮಳೆ ಬರಬಾರ್ದು ಅಂತ ಹೇಳ್ಬಿಟ್ಟು. ಅದು ಮಳೆ ಇಲ್ಲ ಅಂದರೆ ಬೇಸಿಗೆಗಾಲದಲ್ಲಿ ನಾವೇ ಗೋಳೈಕೊಂತೀವಿ. ಇಲ್ಲಿ ನಿಮಗೆ ಅಡಿಕೆ ಚಿಕ್ಕದಾಗಿ ಅಡಿಕೆ ಕಾಣಿಸ್ತಾ ಇರ್ಬೋದು ಎಷ್ಟು ಬಿದ್ದಿದೆ ಅಂತ ಹೇಳ್ಬಿಟ್ಟು. ಫುಲ್ ತೋಟಕ್ಕೆ ಬಿದ್ದಿಲ್ಲ, ಒಂದು ಇಡೀ ತೋಟಕ್ಕೆ ಸೇರ್ಕೊಂಡು 5-6 ಮರಕ್ಕಷ್ಟೇ ಈ ಥರ ಫುಲ್ಲಾಗಿ ಉದುರಿದೆ. ಇದಕ್ಕೆ ಆಲ್ರೆಡಿ ಮದ್ದು ಹೊಡೆದಿದ್ದೀವಿ ನಾವು, ಮದ್ದು ಹೊಡೆದ ಮೇಲೂ ಕೂಡ ಬಿದ್ದಿದೆ. ಇಲ್ಲಿ ಅಡಿಕೆ ಕಾಣಿಸ್ತಾ ಇರ್ಬೋದು ನಿಮಗೆ, ಮದ್ದು ತಾಗಿದ್ದೇ ಇದೆ, ಆದ್ರೂ ಕೂಡ ಉದುರ್ತಾ ಇದೆ. ನೆಕ್ಸ್ಟ್ ಮತ್ತೆ ನಾವು ಮದ್ದು ಹೊಡೆದ್ವಿ, ಯಾಕೆಂದರೆ ಈ ತೋಟಕ್ಕೆ ಮದ್ದು ಹೊಡಿಬೇಕಂದ್ರೆ ಒಂದು ಸ್ವಲ್ಪ ಕೊಳೆ ಬಂದಿರೋದು, ಮದ್ದು ಹೊಡೆದ್ರೂ ಕೂಡ ಕಂಟ್ರೋಲಿಗೆ ಬಂದಿಲ್ಲ. ಅದಕ್ಕಾಗಿ ಮತ್ತೆ ಕರೆಕ್ಟ್ 12 ದಿನಕ್ಕೆ ಇನ್ನೊಂದು ಸತಿ ಮದ್ದು ಹೊಡೆದ್ವಿ ನಾವು. ಮದ್ದು ಹೊಡೆಯೋದು ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಯಾಕೆಂದರೆ ಮರದ ಮೇಲಿಂದ ಕೂತ್ಕೊಂಡು ಆರಾಮ್ಸೆ ಹೊಡಿತಾರೆ ಅಂತ ನಾವು ಅಂದ್ಕೊತೀವಿ. ಆದರೆ ಮರದ ಮೇಲೆ ಹತ್ತಿ ಅಷ್ಟು ಜಾರತ್ತೆ ಆಲ್ರೆಡಿ ಮರನೂ ಕೂಡ. ಆದರೂ ಕೂಡ ಅವರು ಬಿಗಿಯಾಗಿ ಹಿಡ್ಕೊಂಡು ಆ ಮದ್ದನ್ನು ಹೊಡೆಯೋದು ಅಷ್ಟು ಈಸಿ ಆಗಂತ ಅಲ್ವೇ ಅಲ್ಲ. ಇಲ್ಲಿ ಅಡಿಕೆ ಮರ ಅಷ್ಟೊಂದು ಹೈಟ್ ಹೋಗಿಲ್ಲ, ಅದಕ್ಕಾಗಿ ಕೆಳಗಡೆಯಿಂದನೇ ಮದ್ದು ಹೊಡಿತಾ ಇದ್ದಾರೆ. ಸೊ ನಾನು ಸ್ವಲ್ಪ ಟ್ರೈ ಮಾಡುವ ಅಂತೇಳಿ ಮದ್ದು ಹೊಡಿಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಮದ್ದನ್ನು ಹೊಡೀತು ಈ ಥರ ಮಾಡಿ ಹೊಡೆದಿರೋದು. ಅದು ಹೇಗೆ ಹೊಡಿಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ ನನಗೆ. ನಮ್ಮ ಅಣ್ಣ ಹೇಳ್ಕೊಟ್ಟ ಈ ಥರ ಹೊಡಿ ಹಾಗಂತ ಹೇಳ್ಬಿಟ್ಟು. ಆದರೆ ಕೊನೆಗೆ ತಾಗ್ತಾನೆ ಇರಲಿಲ್ಲ ಮದ್ದು, ಎಲ್ಲೆಲ್ಲೋ ಹೋಗೋದು.
ಆಗುದಿಲ್ಲ ಕೊನೆಗೆ.
ಅದು ಕೂಡ ನಾನು ಕಲಿಬೇಕು ಅಥವಾ ಹೆಂಗೆ ಹೋಗುತ್ತೆ ಅದು ಬೇರೆಯವ್ರಿಗೆ ಹೊಡಿಬೇಕಾದ್ರೆ ಚೆಂದ ಕಾಣಿಸುತ್ತಲ್ವ, ಅದು ನಾವು ಸ್ವಲ್ಪ ನೋಡುವ ಅಂತೇಳಿ ಹೊಡಿತಾ ಇದ್ದೀನಿ. ಆದರೆ ಅದು ನೋಡಿದ್ರೆ ಕೊನೆಗೆ ತಾಗೋದಿಲ್ಲ, ಎಲ್ಲೆಲ್ಲೋ ತಾಗೋದು. ಅದು ಕೊನೆಗೆ ಕರೆಕ್ಟಾಗಿ ಮದ್ದನ್ನು ತಾಗ್ತಾನೆ ಇರಲಿಲ್ಲ ನಂದು. ಕೊನೆಗೆ ಬಿಟ್ಟು ಬಾಕಿ ಎಲ್ಲ ಕಡೆಯೂ ಅಡಿಕೆ ಮರಕ್ಕೆಲ್ಲ ಫುಲ್ ತಾಗಿರೋದು, ಆದರೆ ಕೊನೆಗೆ ಸರಿಯಾಗಿ ತಾಗ್ತಾ ಇರಲಿಲ್ಲ.
ನಾನು ಹೊಡೆಯೋದ್ರಿಂದ ಮದ್ದು ಸ್ವಲ್ಪ ವೇಸ್ಟ್ ಆಯಿತು ಅನಿಸುತ್ತೆ. ಆದರೂ ಕೂಡ ನನಗೆ ಕಲಿಬೇಕು ಅಂದ್ರೆ ನೋಡಬೇಕು ಮದ್ದನ್ನು ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನನಗಿತ್ತು, ಅದನ್ನು ತಗೊಂಡೆ. ಸೊ ತುಂಬ ಕಷ್ಟ ಆಗುತ್ತೆ, ಯಾಕೆಂದರೆ ಕುತ್ತಿಗೆನ ಫುಲ್ ಮೇಲ್ ಮಾಡಿಬಿಟ್ಟು ಹೊಡಿಬೇಕಾಗತ್ತೆ. ಯಾಕೆಂದರೆ ನಾನು ನೆಲದ ಮೇಲಿಂದಲೇ ಹೊಡಿತಾ ಇರೋದಲ್ವ. ಸೊ ಕುತ್ತಿಗೆ ನೋವೆಲ್ಲ ತುಂಬ ಬಂತು. ನಾನು ಹೊಡೆದಿರೋದೇ 5 ನಿಮಿಷ, ಆದರೂ ಕೂಡ ಸ್ವಲ್ಪ ಕಷ್ಟನೇ ಆಯಿತು. ಅಪ್ಪ ಅವ್ರು ಮರ ಹತ್ತು ಮತ್ತೆ ಹೇಗೆ ಹೊಡಿತಾರಂತ ಅನ್ನಿಸ್ತು. ಮತ್ತು ನಾನು ಮದ್ದು ಹೊಡಿಬೇಕಿದ್ರೆ ಮಳೆಗೂ ಕೂಡ ಆವಾಗಲೇ ಬರಬೇಕಿತ್ತು ಅನ್ಸುತ್ತೆ. ಚಿಕ್ಕದಾಗಿ ಮಳೆನೂ ಕೂಡ ಬೀಳ್ತಾ ಇತ್ತು. ಮತ್ತು ನನಗೆ ಕುತ್ತಿಗೆನ ಮೇಲ್ ಮಾಡಿದಾಗ ಕರೆಕ್ಟಾಗಿ ಕಣ್ಣಿಗೆ ಹೊಡಿತಾ ಇತ್ತು ಮಳೆ ಹನಿನೂ ಕೂಡ. ಏನೇ ಆದರೂ ನಂಗೆ ಮದ್ದು ಹೊಡಿಬೇಕು ಅಂತ ಆಸೆ ಇತ್ತು.
ತಾಗಲಿಲ್ಲ ಅದಕ್ಕೆ ಸರಿ. ಮತ್ತೆ ಮತ್ತೆ ಹೊಡಿ.
ನಾವು ಹೊಡೆದಿರೋದು ತಾಗಿಲ್ಲ ಅಂತಲೇ ಮತ್ತೆ ನನಗೆ ಸ್ಪೆಷಲಾಗಿ ಹೇಳಬೇಕಾಯಿತು. ಯಾಕೆಂದರೆ ನಾನು ಅಷ್ಟು ಚೆನ್ನಾಗಿ ಮಾಡಿ ಮದ್ದು ಹೊಡಿತಿದ್ದಾಗಿತ್ತು. ಯಾಕೆಂದರೆ ಮದ್ದು ಅದಕ್ಕೆ ತಾಗೋದೇ ಇಲ್ವಂತ ಅಷ್ಟು ಕೂಡ ಗೊತ್ತಾಗ್ತಿರ್ಲಿಲ್ಲ. ಫಸ್ಟ್ ಟೈಮು ನಾನು ಹೊಡಿತಾ ಇರೋದು.
ಸಾಕು.
ಅದಕ್ಕಾಗಿ ಬೇರೆಯವ್ರು ಹೊಡಿತಾ ಇರ್ಬೇಕಾದ್ರೂ ಕೂಡ ನಾನು ಏನು ನೋಡ್ತಿದ್ದೆ ಏನೋ ಗೊತ್ತಿಲ್ಲ, ಮದ್ದು ತಾಗದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾಗಿತ್ತು. ಮತ್ತೆ ಹೇಳಿದ್ರು ಅದಕ್ಕೆ ಮದ್ದು ಸರಿಯಾಗಿ ತಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಮತ್ತೆ ಅದಕ್ಕೆ ಹೊಡೆದೆ. ಸೊ ಕಡೆಗೆ ನೆಕ್ಸ್ಟ್ ಪ್ರತಿಯೊಂದು ಮರಕ್ಕೂ ಕೂಡ ಹೊಡೆದಾಗಿದ ತಕ್ಷಣ ಮದ್ದು ಸರಿ ತಾಗ್ತಾ ಅಂತೇಳಿ ಕೇಳ್ಕೊಂಡು ತಾಗಿದೆ. ನಾನು 5 ನಿಮಿಷ ಅಷ್ಟೇ ನಾನು ಹೊಡೆದಿರೋದು ಮದ್ದು. ನೆಕ್ಸ್ಟ್ ಮಳೆ ಬರತ್ತೇನೋ ಅಂತ ಹೇಳ್ಬಿಟ್ಟು ನಂಗೆ ಕೊಟ್ವಿ ನಾವು ಮದ್ದು ಹೊಡಿಲಿಕ್ಕೆ. ಸೊ ಬೇಗ ಬೇಗ ಮುಗಿಸ್ಬಿಟ್ಟು ಮದ್ದನ್ನು ಖಾಲಿ ಮಾಡುವ ಅಂತ ಹೇಳಿ ನಾನು ಬೆಳಿಗ್ಗೆನೇ ಹೇಳಿದ್ದೆ, ಇಲ್ಲಿ ಮದ್ದು ಹೊಡಿಬೇಕಿದ್ರೆ ನಾನು ಮದ್ದು ಹೊಡಿತೀನಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನೆಲದ ಮೇಲಿಂದಲೇ ಮದ್ದು ತಾಗತ್ತೆ ಅಂತ ಹೇಳಿ ಗೊತ್ತಿತ್ತು ನನಗೆ. ಅದಕ್ಕಾಗಿ ಮದ್ದು ಹೊಡಿ ನಾನು ಟ್ರೈ ಮಾಡಿ ನೋಡ್ತೀನಿ ಅಂತ ಹೇಳಿ ಮೊದಲೇ ಹೇಳಿದ್ದಾಗಿತ್ತು. ಕೊನೆಗೂ ಕೂಡ ನಾನು ಮದ್ದು ಹೊಡೆದಕ್ಕೆ ನನಗೆ ತುಂಬ ಖುಷಿ ಆಯಿತು. ಎಲ್ಲ ಕೊನೆಗೂ ಮದ್ದೆಲ್ಲ ಹೊಡೆದಾದ್ರೂ ಕೂಡ ಇನ್ನು ಒಂದು ಬಕೆಟ್ ಮದ್ದನ್ನು ನಾವು ಮಾಡಿರೋ ಜಾಸ್ತಿ ಉಳೀತು. ಅದನ್ನು ಕಾಳುಮೆಣಸಿನ ಬಳ್ಳಿಗೆ ಹೊಡೆಯುವ ಅಂತೇಳಿ ಹೊಡಿತಾ ಇದ್ವಿ. ಮಳೆನೂ ಕೂಡ ಬೀಳ್ತಾ ಇತ್ತು. ಆದರೆ ಮದ್ದನ್ನು ಏನು ಮಾಡೋದು ಅಂತ ಹೇಳ್ಬಿಟ್ಟು ಕಾಳುಮೆಣಸಿನ ಬಳ್ಳಿಗೆ ಹೊಡಿತಾ ಇದ್ವಿ. ಟೊಮೆಟೊ ಸುಣ್ಣನ ಕಾಳುಮೆಣಸಿನ ಬಳ್ಳಿಗೂ ಕೂಡ ಹೊಡಿತಾರೆ. ಮದ್ದು ಹೊಡೆದ್ಲಿಕ್ಕೂ ಮತ್ತು ಮಳೆ ಸ್ಟಾರ್ಟ್ ಆಗ್ಲಿಕ್ಕೂ ಕರೆಕ್ಟ್ ಆಯಿತು. ಕಾಳುಮೆಣಸಿನ ಬಳ್ಳಿಗೆ ಮಳೆ ಬೀಳ್ತಿರ್ಬೇಕಾದ್ರೆ ಮದ್ದನ್ನು ಖಾಲಿ ಮಾಡಲಿಕ್ಕೆ ಟೈಮ್ ಆಗಿತ್ತು. ಸಂಜೆ ಸುಮಾರು 5:30 ಆಗ್ಲಿಕ್ಕೆ ಬಂದಿತ್ತಾಗಿತ್ತು. ಮತ್ತು ಸುಮ್ಮನೆ ಮಳೆ ನಿಲ್ಲತ್ತೆ ಅಂತ ಹೇಳಿ ನೋಡ್ತಾ ಇದ್ರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಳೆ ಬೀಳ್ತಾ ಇರಬೇಕಾದ್ರೆ ಇರುವಷ್ಟನ್ನ ಮದ್ದನ್ನು ಕಾಳುಮೆಣಸಿಗೆ ಹೊಡೆದ್ವಿ. ಎಲ್ಲ ಕೆಲಸ ಮುಗಿದ್ಮೇಲೆ ಕೊನೆಯದಾಗಿ ತೊಳೆಯೋದು. ಎಲ್ಲನೂ ಕೂಡ ಚೆಂದ ಮಾಡಿ ತಿಕ್ಕಿ ತಿಕ್ಕಿ ತೊಳೆಯೋದು. ಮೇಯ್ನಾಗಿ ಕೊಳೆ ಪಂಪು, ಕೊಳೆ ಪಂಪನ್ನು ಚೆನ್ನಾಗಿ ಮಾಡಿ ತೊಳೆದಿಟ್ಟಲ್ಲ ಅಂದರೆ ಮತ್ತೆ ಮಾರನೇ ದಿನ ಅಥವಾ ಮತ್ತೆ ನೆಕ್ಸ್ಟ್ ನಾವು ಯಾವಾಗಾದ್ರೂ ಮದ್ದು ಹೊಡಿಬೇಕಂತಂದರೆ ಕೊಳೆ ಪಂಪ್ ಸರಿ ಇರೋದಿಲ್ಲ. ಅದಕ್ಕಾಗಿ ಚೆಂದ ಮಾಡಿ ತೊಳೆದು ಆ ಬುರುಡೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ತೊಳೆದಿಡಬೇಕಾಗತ್ತೆ. ಇಲ್ಲ ಅಂತಂದರೆ ಮತ್ತೆ ಮದ್ದು ಹೊಡಿಬೇಕಾದ್ರೆ ಮತ್ತೆ ನಾವು ಮೆಕ್ಯಾನಿಕಿಗೆ ತಂದ್ಕೊಂಬಿಟ್ಟು ಸರಿ ಮಾಡ್ತಾ ಕೂತ್ಕೊಳ್ಬೇಕಾಗತ್ತೆ. ಕರೆಕ್ಟಾಗಿ ತೊಳೆದಿಟ್ರೆ ಮತ್ತು ನೆಕ್ಸ್ಟ್ ಟೈಮ್ ಏನೂ ಅಷ್ಟೊಂದು ಪ್ರಾಬ್ಲಮ್ ಬರೋದಿಲ್ಲ. ಏನೇ ಆಗಿರಲಿ ವಸ್ತುನ ಕೂಡ ನಾವು ಏನು ಬಳಸಿದ ಮೇಲೆ ಅದನ್ನು ಚೆಂದ ಮಾಡಿ ಇಡೋದು ಅದು ನಮ್ಮ ಕರ್ತವ್ಯ. ಚೆಂದ ಮಾಡಿ ತೊಳೆದಾಗಿರಲಿ ಅಥವಾ ಏನೇ ಆಗಿರಲಿ, ಯಾವುದೇ ವಸ್ತು ಆಗಿರಲಿ ಅದನ್ನು ಇದ್ರೂ ಕೂಡ ಸೇಮ್ ಹಾಗೆಯೇ. ಸೊ ಮದ್ದು ಇರುತ್ತಲ್ವ, ಮತ್ತು ನಾವು ಡ್ರಮ್ಮಿಂದಾಗಿರಲಿ ಕೊಡ ಆಗಿರಲಿ ನಾವು ಏನೆಲ್ಲ ಬಳಸ್ತೀವಲ್ಲ ಅದನ್ನೆಲ್ಲ ಕೂಡ ಕರೆಕ್ಟಾಗಿ ತೊಳೆದ್ಬಿಟ್ಟು ಇಡಬೇಕಾಗತ್ತೆ. ಬೆಳಿಗ್ಗೆ ಎಲ್ಲನೂ ಕೂಡ ತೋಟಕ್ಕೆ ತಗೊಂಡು ಬಂದಿರೋದು. ನೆಕ್ಸ್ಟ್ ಸಂಜೆ ಹೋಗಬೇಕಿದ್ರೆ ಎಲ್ಲನೂ ಕೂಡ ಚೆಂದ ಮಾಡಿ ತೊಳೆದ್ಬಿಟ್ಟು ಮತ್ತು ವಾಪಸ್ ಮನೆ ತಗೊಂಡು ಹೋಗಬೇಕಾಗತ್ತೆ. ತೋಟದಲ್ಲೇ ಇಟ್ಬಿಟ್ರೆ ಮತ್ತೆ ಮುಗೀತು. ಯಾಕೆಂದರೆ ಡ್ರಮ್ಮಿಗೆಲ್ಲ ಮದ್ದಿರುತ್ತೆ, ಮತ್ತು ಕೊಳೆ ಪಂಪಿಗೂ ಕೂಡ ವೈರ್ ಏನಾದರೂ ಒಂದು ಸ್ವಲ್ಪ ಇಲಿನೋ ಅಥವಾ ಏನಾದರೂ ಕಳೆದುಬಿಟ್ರೆ ಮುಗ್ದೋಗ್ಬಿಡತ್ತೆ. ಯಾಕಂದರೆ ಮತ್ತೆ ನಾವು ಹೊಸದಾಗೆ ತರಬೇಕಾಗತ್ತೆ. ನಾವು ಎಷ್ಟು ಸೇಫಾಗಿರ್ತೀವೋ ಅಷ್ಟು ಒಳ್ಳೆಯದು. ಮತ್ತು ನಾವು ಮನೇಲಿ ಹೋಗಿ ಡ್ರಮ್ ಗಿಮ್ಮೆಲ್ಲ ಚೆಂದ ಮಾಡಿ ತೊಳೆದಿಲ್ಲ ಅಂದರೆ ಪ್ರಾಣಿ ಇರತ್ತಲ್ಲ, ಅಂದರೆ ನಮ್ಮನೆ ಸಾಕಿರುವಂಥ ಪ್ರಾಣಿಗಳಲ್ಲಿ ಏನಾದರೂ ಅದು ಕುಡಿದ ಸ್ಮೆಲ್ ತಗೊಂಡ್ರೆ ಎಷ್ಟಂದ್ರೂ ಕೂಡ ಅದು ಮದ್ದೇ ಅಲ್ವಾ, ಅಂದರೆ ಸ್ವಲ್ಪ ವಿಷ ಇದ್ದೇ ಇರತ್ತೆ. ಅದಕ್ಕಾಗಿ ಚೆಂದ ಮಾಡಿ ತೊಳೆದ್ಬಿಟ್ಟೇನೆ ನಾವು ಮನೆ ತಗೊಂಡು ಹೋಗ್ಬೇಕಾಗತ್ತೆ, ಯಾರದೇ ಮನೆ ಆಗಿರಲಿ. ಸೊ ನಾವು ಎಷ್ಟು ಜಾಗ್ರತೆ ವಹಿಸ್ತೀವೋ ಅಷ್ಟು ಒಳ್ಳೆಯದು. ಬೆಳಿಗ್ಗೆಯಿಂದ ಸಂಜೆ ತನಕ ಇಷ್ಟೆಲ್ಲ ಮಾಡೋ ತನಕ ಸಾಕಾಗಿ ಹೋಗಿರತ್ತೆ. ನಾನು ನಮ್ಮನೆ ಕೊನೆ ಮದ್ದನ್ನು ಹೇಗೆ ಹೊಡೆದಿದ್ವಿ ಮತ್ತು ಮದ್ದನ್ನು ಯಾವ ರೀತಿ ರೆಡಿ ಮಾಡ್ಕೊಂಡಿದ್ವಿ, ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಅನ್ನವನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸೊ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ವಿಡಿಯೋ ನೋಡ್ತಾ ಇರೋರಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ.